ಇನ್ನು ಎಎಸ್ಪಿ ಮೇಲೆ ಸಿಎಂ ಹೊಡೆಯಲು ಹೋಗಿಲ್ಲ, ಘಟನೆ ನಡೆದಾಗ ನಾನು ವೇದಿಕೆ ಮೇಲೆ ಇದ್ದೆ ಅಂತ MB Patil ಸಿಎಂ Siddaramaiah ಅವರನ್ನ ಸಮರ್ಥಿಸಿಕೊಂಡಿದ್ದಾರೆ. ಆ ರೀತಿ ಯಾವ ಘಟನೆ ಕೂಡ ನಡೆದಿಲ್ಲ, ಎಎಸ್ಪಿ ರಾಜೀನಾಮೆ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಬೆಂಗಳೂರಿನಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಎಎಸ್ಪಿ ಮೇಲೆ ಸಿಎಂ ಹೊಡೆಯಲು ಹೋಗಿಲ್ಲ, ಆ ಘಟನೆ ನಡೆದಾಗ ನಾನು ವೇದಿಕೆ ಮೇಲೇನೆ ಇದ್ದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರನ್ನ MB Patil ಬೆಂಗಳೂರಿನಲ್ಲಿ ಸಮರ್ಥಿಸಿಕೊಂಡಿದ್ದಾರೆ.
ASP ಸ್ವಯಂ ಒಂದು ನಿವೃತ್ತಿಯನ್ನು ತಗೊಳ್ಳೋದಕ್ಕೆ ಸರ್ಕಾರಕ್ಕೆಲ್ಲ ಲೆಟರ್ ಬರೆದಿದ್ದಾರೆ. ಬಟ್ ಅದನ್ನು ಅಕ್ಸೆಪ್ಟ್ ಮಾಡಕ್ಕೆ ಏನಾದ್ರು ಹೊರಟಿದೆ ಸರ್ಕಾರ ಅಂತ.
ನನಗೆ ಗೊತ್ತಿಲ್ಲ, ಅದನ್ನು ಮಿನಿಸ್ಟರ್ ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ.
ಅಂಗೀಕಾರ ಆಗಿದೆ ಸರ್. ಈಗ ಸರ್ಕಾರ ಅಲ್ಲ, ಯಾಕಂದ್ರೆ ಸಿಎಂ ವಿರುದ್ಧ ಆ ರೀತಿ ಸಿಎಂ ವೇದಿಕೆಯಲ್ಲಿ ಆ ವರ್ತಿಸೋದು ಅಂತ ಹೇಳಿ.
ಅವ್ರು ನೋಡಿ, ನಾನು ಇದ್ದಲ್ಲಪ್ಪ, ಅವತ್ತ ನಾನು ನಾನೇ ಇದ್ದೀನಿ. ಅವ್ರು ಹೇಗೆ ಅಂತ ಮಾಡ್ತಾರೆ, ಅವ್ರು ಹೋಗಿ ಹೊಡೆಯಕ್ಕೆ ಹೋಗಿದಾರೆ ಅಂತ ತಪ್ಪದು. ನಾನು ಇದು ನಾನೇ ಅವತ್ತು ದಿವಸ ಅಲ್ಲಿ ಹೋಗಿ ಅಲ್ಲಿ ಹೋದ ಪಕ್ಕ ಅಲ್ಲಿ ಅವತ್ತು ದಿವಸ.
ಇನ್ನು ASP Narayan Baramani ರಾಜೀನಾಮೆ ವಿಚಾರ ಸಂಬಂಧ ಸಿಎಂ ವಿರುದ್ಧ ಸಂಸದ ಯದುವೀರ್ ಆಕ್ರೋಶ ಹೊರಹಾಕಿದ್ದಾರೆ. ಅಧಿಕಾರಿಗೆ ಅವಮಾನ ಮಾಡೋದು ಸರಿಯಲ್ಲ, ಅಧಿಕಾರಿಗಳನ್ನ ಗೌರವದಿಂದ ಕಾಣಬೇಕು, ಸಿಎಂ ನಡೆದುಕೊಂಡ ರೀತಿ ಎಲ್ಲರೂ ನೋಡಿದ್ದಾರೆ ಅಂತ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಅವರ ವರ್ತನೆ ಸರಿ ಇರ್ಲಿಲ್ಲ ಅಂತ ಯದುವೀರ್ ಆಕ್ರೋಶ ಹೊರಹಾಕಿದ್ದಾರೆ.
ಈ ಶಾಸಕಾಂಗ ಮತ್ತು ಕಾರ್ಯಾಂಗ ನಡುವೆ ಒಳ್ಳೆ ಸಂಬಂಧ, ಉತ್ತಮವಾದಂಥ ಸಂಬಂಧ ಇರಬೇಕಾಗಿರೋದು ಪ್ರಜಾಪ್ರಭುತ್ವದಲ್ಲಿ ಅತ್ಯವಶ್ಯ. ಶಾಸಕಾಂಗ ರೂಪಿಸಿರುವಂಥದ್ದು ಕಾನೂನು ಮತ್ತು ನಾವು ಕೊಡುವಂಥದ್ದು ನಿರ್ಣಯವನ್ನು ಅವರು ಪಾಲಿಸಬೇಕು ಮತ್ತು ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ. ಆದರೆ ಅದಕ್ಕೂ ಕೂಡ ಒಂದು ಚೌಕಟ್ಟಿದೆ, ಸರಿಯಾದ ರೀತಿಯನ್ನು ಗೌರವ ಕೊಟ್ಟು ನಾವು ಕೆಲಸ ಮಾಡಬೇಕಾಗಿದೆ. ಎರಡು ಕಡೆನೂ ಕೂಡ ಬ್ಯೂರೋಕ್ರಸಿನೂ ನಮ್ಮ ಕಡೆಗೆ ಗೌರವವನ್ನು ಕೊಡಬೇಕಾಗಿದೆ, ನಾವು ಕೂಡ ಅವ್ರಿಗೆ ಗೌರವ ಕೊಟ್ಟು ಕೆಲಸ ಮಾಡಿಸ್ಬೇಕಾಗಿದೆ. ಈ ಒಂದು ದೃಷ್ಟಿಯಲ್ಲಿ ನಾವು ಮುಂದುವರಿಬೇಕಾಗಿದೆ. ಮುಖ್ಯಮಂತ್ರಿನೂ ಸಹ ಆ ಒಂದು ಕೃತ್ಯವನ್ನು ಎಲ್ಲರೂ ನೋಡಿದ್ದಾರೆ, ತಮ್ಮ ಮಾಧ್ಯಮದ ಮೂಲಕ ಎಲ್ಲರೂ ಕೂಡ ವೀಕ್ಷಿಸಿದ್ದಾರೆ. ಇಂಥ ಒಂದು ನಡವಳಿಕೆ ನಮ್ಮ ರಾಜ್ಯದಲ್ಲಿ ಅಥವಾ ಎಲ್ಲೇ ಇರಲಿ, ಇಡೀ ವಿಶ್ವದಲ್ಲಿ ಅದರ ಅವಶ್ಯಕತೆ ಇಲ್ಲ. ಬ್ಯೂರೋಕ್ರಸಿ ಮತ್ತು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಯಾರೇ ಇರಲಿ, ಅವರು ನಾವು ರೂಪಿಸಿರುವಂಥದ್ದು ಕಾನೂನು ಅಥವಾ ನಾವು.
ಇದು Asianet news network ಪ್ರಸ್ತುತಿ.